ಹಾಯ್ ಎಲ್ರಿಗೂ. ನೋಡಿ, ನಾವು ಜಯಲಕ್ಷ್ಮಿಗೆ ಬಂದಿದ್ದೇವೆ. ಎಷ್ಟು ರಶ್ ಉಂಟು ನೋಡಿ. ದೀಪಾವಳಿಗೆಲ್ಲ ಸಾರಿ ತಗೊಳ್ಳಿಕ್ಕೆ ಬರುವವರು, ಸಾರಿ ಡ್ರೆಸ್ಸಸ್ ಎಲ್ಲ ತಗೊಳ್ಳಿಕ್ಕೆ ಬರುವವರು. ತುಂಬ ಅಂದರೆ ತುಂಬ ರಶ್ ಇದೆ. ನಾನಿವತ್ತು ಸಾರಿಯನ್ನು ತಗೊಳ್ಳೋದಿಲ್ಲ. ಮೊನ್ನೆ ಒಂದೆರಡು ದಿನದ ಮುಂಚೆ ಒಂದು ಡ್ರೆಸ್ ತಗೊಂಡಿದ್ದೇನೆ. ಅದನ್ನು ಆಲ್ಟ್ರೇಷನ್ಗೆ ಕೊಟ್ಟಿದ್ದೇನೆ. ಅದನ್ನು ತಗೊಂಡು ಹೋಗುವ ಅಂತ ಇವತ್ತು ಬಂದದ್ದು. ಬರುವಾಗಲೇ ಅಲ್ಲಿ ತುಂಬ ರಶ್ ಇತ್ತು. ಮತ್ತು ಸ್ವಲ್ಪ ನೋಡುವ ಅಂತ ಬಂದೆ ಇಲ್ಲಿಗೆ. ನೋಡಿ, ಎಲ್ಲ ರಾಶಿ ರಾಶಿ ಹಾಕಿದ್ದಾರೆ ನೋಡಿ. ನಾನು ಮುಂಚೆ ತುಂಬ ತಗೊಂಡಿದ್ದೇನಲ್ಲ, ಅದಕ್ಕೆ ಸೀರೆ ತಗೊಳ್ಳಿಲ್ಲ.
ಹಾಂ, ಹೌದು. 12,000 ಶಾಲ್ ಥರ ಆಗ್ತದಲ್ಲ, ಗೌನಲ್ಲ. ಹಾಂ. ಇದೆಷ್ಟದು ಮೇಡಮ್?
980. ನೆಟ್ಟೆಡ್ ಅಲ್ಲ ನೋಡಿ. ಇಂಥ ಡ್ರೆಸ್ ನನ್ನ ಹತ್ರ ಕೂಡ ಉಂಟು. ನಾನು ದುಬೈಲಿ ತಗೊಂಡದ್ದು. ಒಂದೆರಡು ವರ್ಷ ಆಯ್ತು ಅಂತ ನಾನು ತಗೊಂಡು. ಅದು ಕಲರ್ ಮಾತ್ರ ಚೇಂಜ್ ಉಂಟು, ಒಳ್ಳೆದಿತ್ತು ಮಾತ್ರ.
460.
ಇಲ್ಲಿ ನೋಡಿ, ಜನ ನೋಡಿ, ತುಂಬ ರಶ್. ಹೊರಗೆ ಹೋಗಲಿಕ್ಕೆ ಆಗಲಿಲ್ಲ ನಮಗೆ. ಇದು ಬಿಲ್ಲಿಂಗ್ ಸೆಕ್ಷನ್ ಉಂಟಲ್ಲ, ಅಲ್ಲಿ ತುಂಬ ರಶ್ ಇತ್ತು. ಎಷ್ಟೇ ರಶ್ ಇದ್ದರೂ ನಿಮಗೆ ಏನಾದರೂ ಬೈ ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ. ಅಂದರೆ ಅಷ್ಟು ವರ್ಕರ್ಸ್ ಇದ್ದಾರೆ, ಅಂದರೆ ಸೇಲ್ಸ್ ಗರ್ಲ್, ಸೇಲ್ಸ್ ಬಾಯ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಹಾಗಾಗಿ ಏನು ಕಷ್ಟ ಆಗೋದಿಲ್ಲ.
ಹಾಂ, ಒಂಚೂರು.
1281, counter number 5. 1284, counter number 4.
MP 18 billing ಬರಲಿ, MP 18 bill ಬಾಕಿ ಇದೆ ನೋಡಿ. MP 18. 1475, counter number 2. 1475, counter number 2. 1445, counter number 1. 1358, counter number 3.
Excuse me.
1362, counter number 8. 1368, counter number 14.
ಅಂತೂ ಹೊರಗೆ ಬಂದೆವು ನಾವು. ನೋಡಿ, ಹೊರಗಡೆ ಎಷ್ಟು ಜನ ಇದ್ದಾರೆ ನೋಡಿ. ಕಾರೆಲ್ಲ ಪಾರ್ಕ್ ಮಾಡ್ತಾರಲ್ಲ, ಅದನ್ನು ತರಲಿಕ್ಕೆ ಹೋಗ್ತಾರಲ್ಲ, ಅದು ಇವರೆಲ್ಲ ಮನೆಯವರು ವೆಯ್ಟ್ ಮಾಡ್ತಾ ಇದ್ದಾರೆ. ಓಕೆ, ಬಾಯ್ ಬಾಯ್. ಇಷ್ಟೇ ಸ್ಮಾಲ್ ವಿಡಿಯೋ, ಲೈಕ್ ಮಾಡಿ. ಬಾಯ್ ಬಾಯ್.